ಆಯ್ತು ಅಲ್ಲ, ಇತ್ತರಿ ಅದು ಮತ್ತೊಂದು.
ಅದು ನಡ್ಕೊಂಡು ಹೋಗ್ಬೇಕಲ್ಲ, ಅದು ಕಾರಕೋಲ್ ಹಾಕೊಂಡು ಅಲ್ಲಿ ಮುಂದೆ ಹೋಗಿ.
ಇದಾದ್ಮೇಲೆ ನೆಕ್ಸ್ಟ್ ಸೆಕೆಂಡ್ ಇಲ್ಲೊಂದು ಹೊಡೆಸ್ತೀವ ಗುಂಡಿ, ನೆಕ್ಸ್ಟ್ ಗುಂಡಿ ಕಳಿಸಿ.
ಗಾಡಿ
ಹೋಗಲ್ಲ, ಆರು ಬೀಳುತ್ತೆ ಎಲ್ಲ ಗಾಡಿ ತನಕ ಹೋಗ್ಬೇಕದು. ಫುಲ್ ಫುಲ್
ನಮ್ಮ ಗಾಡಿಯಾ? ಹಾಂ, ನಮ್ಮ ಗಾಡಿ ಇದು ಆಫೀಸಲ್ಲೇ.
ದಬಾಯಿಸಿ, ಚೆನ್ನಾಗಿ ದಬಾಯಿಸಿ.
ಇದ್ರಾಗಿದೆ. ನಮ್ಮ ಗಾಡಿ ಬೇಡಪ್ಪ.
ಅಲ್ಲ, ಇದು ಮಾಡಿ ಸಾಕು ಸಾಕು, ನೀರು ಸಾಕು. ಇನ್ನೊಂದು ಸ್ವಲ್ಪ ಇತ್ತಮ್ಮ ಕಾಂಕ್ರೀಟ್ ಇನ್ನೊಂದು ಚೂರು ತಗೋ.
ಸುರೇಶ, ಅಲ್ಲಿ ತನಕ ಹೋಗ್ಬೇಕು, ಗಾಡಿ ತಗೋಬಾ, ಅವ್ರು ನಡ್ಕೊಂಡು ಹೋಗ್ತಾರೆ, ಆಗಲ್ಲ ಅದು ಇವತ್ತಿಗೆ.
ಅಲ್ಲಿ ತನಕ ಹೋಗ್ಬೇಕಲ್ಲ.
ನಮ್ಮ ಗಾಡಿ ಬೇಕಾ?
ಗಾಡಿ ತಗೋ. ಅಲ್ಲ, ಗಾಡಿ ತಗೊಂಡೇ ಮೂವ್ ಆಗೋಣ, ಎಲ್ಲರೂ ಗಾಡಿ ಜೊತೆ ಮೂವ್ ಆಗ್ಬೇಕು.
ಅಲ್ಲ ಸರ್, ಪಂಚಾಯತಿ ಗಾಡಿ ಇದೆಯಲ್ಲ, ಆರೆಕೋಲೆಲ್ಲ ಹಾಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ, ಅದೇ ಅದೇ ಅದ್ರೊಳಗೆ ಗೊತ್ತಾಯ್ತು.
ತಗೊಂಡು ಗಾಡಿ
ಇನ್ನೊಂದು ಸ್ವಲ್ಪ ತಗ, ಸಾಕು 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 ಬಿಡು.
ಹಾಂ,
ಅಲ್ಲ, ಇನ್ನೊಂದು ಸ್ವಲ್ಪ ತಗ.
ಇದು ಹೈಟ್ ಇರಲಿ ಸರ್ ಅದು.
ಅದು ಸ್ವಲ್ಪ ಹೈಟ್ ಇರುತ್ತೆ, ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ. ಈಗ ಕರೆಕ್ಟ್ ಗುಪ್ಪೆ ಮಾಡ್ದಂಗೆ
ಸ್ವಲ್ಪ ಹಿಂಗೆ ಹೈಟ್ ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ಹಿಂಗೆ.
ಇನ್ನೊಂಚೂರು ಬೇಕಾ? ಇನ್ನೊಂದು ಸ್ವಲ್ಪ ತರಿ.
ಅಲ್ಲಲ್ಲ ಕಿಟ
ಸಾಕು ಬಿಡಿ, ಇಷ್ಟು ಬೇಕಾದಷ್ಟು ಇಲ್ಲ. ಅಲ್ಲ, ಇದು ಸಾಕು. ಉಳಿದ್ರೆ ಅದ್ರೊಳಗೆ ಮತ್ತೆ ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಇದೆಲ್ಲ ನೀರು
ಸಿಮೆಂಟ್ ಸಾಕಾ?
ಜಾಸ್ತಿನೇ
ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದೆ.
ಗಟ್ಟಿ ಆಗುತ್ತೆ.
ಅದೇ
ಮಳೆ ಹೆಂಗೋ ಬರುತ್ತೆ, ಗಟ್ಟಿ ಆಗುತ್ತೆ.
ಮಾಡಿಸಿದ ಒಂದು 10 ವರ್ಷನಾದ್ರು ಅಲ್ಲಾಡಬಾರ್ದು.
ಏನಾಗಲ್ಲ.
ಹೊಸ ಸ್ಟಿಕ್ಕರ್ ಮಾಡಿಸಿ
ಗಾಡಿಗಳೇ ರೆಸ್ಟ್ ಕಾರವಾರ.
ಟೆಂಟ್ ಒಂದು ಕಳಿಸ್ಬಿಡ್ತೀನಿ.
ಹಾಂ ಸರ್.
ನೀರು ಬಿಡಲ್ಲ ಸಕಲ.
ಬಂದು ಕಡೆ
ಆ ಕಡೆ ಅಲ್ಲಿ ನೋಡಿ.
ಹ್ಞೂ,
ಈ ಕಡೆಗೂ ಬೇಕು, ಆ ಕಡೆಗೂ ಬೇಕು.
ಎರಡು ಕಡೆ ಹೊಡಿಬೇಕು, ಎರಡು ಹೊಡಿಬೇಕು.
ಎರಡು ಕಡೆ
ಈ ಕಡೆ ಊರಿಗೆ ಹೋಗೋರಿಗೆ ಸರ್
ಇನ್ನು ಸ್ವಲ್ಪ ಹೈಟ್ ಹೋಗ್ಬೇಕಂತ.
ನೀವು ಆ ಕಡೆ ಬನ್ನಿ.
ಅಲ್ಲ, ಎರಡು ಇನ್ನೊಂದು.
ಮಧ್ಯೆ ಸಾಕಾ? ಹಿಂಗೆ ಆ ಕಡೆ ಬೇಡ, ಅದು ಹಿಂಗೆ
ಮಧ್ಯೆ ಮಧ್ಯೆ. ಇನ್ನೊಂದು ತೋರಿಸಿ ಕಡೆ.
ಅಲ್ಲ, ಇನ್ನೊಂದು
ಇದು ಹೈವೇ ಮೇಂಟೆನೆನ್ಸ್ ಅಲ್ಲಿ ಇರುತ್ತೆ.
ಹೌದು ಸರ್.
ಎಲ್ಲಿ ಹೋಗುತ್ತಾ ದುಡ್ಡು ಬಿಡು. ಒಂದು ಹೈವೇ ಮೇಂಟೆನೆನ್ಸ್.
ಸ್ವಾತಂತ್ರ್ಯ ಬಂದು 75 ವರ್ಷ ಇದ್ರಲ್ಲ, ಕರೆಕ್ಟಾಗಿ ಮಾಡಿದ್ರೆ ಯಾರು ಬಡವರು ಇರ್ತಿರ್ಲಿಲ್ಲ.
ಇನ್ನೊಂದು ಕೊಡು, ಇನ್ನು ಎರಡು
ಜನನೂ ಅದಕ್ಕೆ ಜನ ಈಗ ರಾಜಕಾರಣಕ್ಕೆ ಅವನಿಗೆ ಹೋಯ್ತಲ್ಲ, ಅವನಿಗೆ ಅವ್ನು ಕರ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಅಲ್ವಾ?
ಸಾಕು. ಹಂಗಾದ್ರೆ ಅದೇ ಹಂಗೆ
ಮತ್ತು ನೀವು ಯಾರು ಉಪಕಾರ ಮಾಡಿರ್ತಾರೋ ನೆಕ್ಸ್ಟ್ ನಮ್ಗೆ ಅವರೇ ಹೊಡೆಯೋದು. ಅದಕ್ಕೆ ಬರುತ್ತೆ ಕೇಳಿದೆ,
ಸ್ವಲ್ಪ ಹೈಟ್ ಹೈಟ್ ಕೆಳಗೆ ಬೇಡ, ಅಷ್ಟೇ.
ಈಗ ಅವರು ಮನೆ ನೆಕ್ಸ್ಟ್ ನಮಗೆ ಬೈತಾರೆ
ಆ್ಯಂಗಲ್ ಕೊಡಿ.
ಎಜುಕೇಟೆಡ್ ಅಲ್ಲ ಹೇಳಿದ.
ಈ ಕಡೆಯಿಂದ ಪ್ಲೇಸ್ ಗೊತ್ತಾಗ್ಬೇಕಲ್ಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ರಿಪ್ಪನ್ಪೇಟೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇನೆಂದರೆ, ಕೋಡೂರು ಸುತ್ತಮುತ್ತ ಭಾಗದಲ್ಲಿ, ಶಾಂತಪುರ ಭಾಗದಲ್ಲಿ ಬಹಳಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇದ್ವಿ. ಅದನ್ನು ತಪ್ಪಿಸುವ ಉದ್ದೇಶದಿಂದ ಒಂದು ಒಳ್ಳೆಯ ಕಾರ್ಯಕ್ರಮ, ಬೋರ್ಡನ್ನು, ಮುನ್ಸೂಚನಾ ಫಲಕವನ್ನು ಹಾಕುವುದರ ಮುಖಾಂತರವಾಗಿ ಒಂದು ಒಳ್ಳೆಯ ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮವನ್ನು ರಿಪ್ಪನ್ಪೇಟೆ ಸಬ್ ಇನ್ಸ್ಪೆಕ್ಟರ್ ಹಾಕ್ಕೊಂಡಿದ್ದಾರೆ. ಅದು ಬಹಳ ಸಂತೋಷದ ವಿಷಯ. ಯಾಕೆಂದರೆ ಭಾಳಷ್ಟು ಜನ ಮೊನ್ನೆ ಮೊನ್ನೆ ತಾನೇ ಒಂದೆರಡು ಜನ ಡೆತ್ ಆಗಿರ್ತಕ್ಕಂಥದ್ದು ಇದೇ ಸ್ಥಳದಲ್ಲಿ. ಹಾಗಾಗಿ ಅದನ್ನು ಮನಗಂಡು ಅದನ್ನು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದಕ್ಕೆ ಸಹಕರಿಸಿದಂಥ ಪತ್ರಕರ್ತರು ಕೂಡ ಅದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಕೂಡ ಅವರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಆ ಕೆಲಸವನ್ನು ಪಂಚಾಯಿತಿಯ ಸಹಯೋಗದಲ್ಲಿ ಅವರು ನಿರ್ಮಿಸಿರ್ತಕ್ಕಂಥದ್ದು ಬೋರ್ಡ್ಗಳನ್ನು ಭಾಳ ಸಂತೋಷ ಅಂತ ಕಾಣ್ತದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಈ ಭಾಗದಲ್ಲಿ ಆಘಾತ ಕಡಿಮೆ ಆಗುವಂಥದ್ರಲ್ಲಿ ಸಂಶಯ ಇಲ್ಲ. ಯಾಕಂದರೆ 6 ಫಲಕಗಳನ್ನು ಇವತ್ತು ನಾವು ಜೋಡಣೆ ಮಾಡಿದ್ದೇವೆ. ಹಾಗೆಯೇ ಮರಗಳಲ್ಲೂ ಕೂಡ ನಾವು ಲೈಟ್ಗಳನ್ನು ಬರ್ತಕ್ಕಂಥ
ಸ್ಟಿಕ್ಕರ್.
ರೇಡಿಯಂ ಸ್ಟಿಕ್ಕರ್.
ಸ್ಟಿಕ್ಕರ್ಗಳನ್ನು, ರೇಡಿಯಂ ಸ್ಟಿಕ್ಕರ್ಗಳನ್ನು ಅಳವಡಿಸಿದ್ದೇವೆ. ಆದ್ದರಿಂದ ನಾವು ಈ ವಿಚಾರದಲ್ಲಿ ಜಿಲ್ಲಾ ಪೊಲೀಸ್ ಹಾಗೂ ರಿಪ್ಪನ್ಪೇಟೆ ಸಬ್ ಇನ್ಸ್ಪೆಕ್ಟರ್ಗೆ ಪಂಚಾಯಿತಿಯಿಂದ ಹಾಗೂ ಪೊಲೀಸ್ ಸಿಬ್ಬಂದಿಯನ್ನು ನಾವು ಶ್ಲಾಘಿಸ್ತಾ ಇದ್ದೇವೆ.
ಪೊಲೀಸ್ ಸಿಬ್ಬಂದಿಗೆ.
ಪಂಚಾಯಿತಿನ ಅಭಿನಂದಿಸಿ ಕೂಡ ಸಲ್ಲಿಸ್ತಾ ಇದ್ದಾನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಪೊಲೀಸ್ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿ ಕೋಡೂರು ಸಹಯೋಗದೊಂದಿಗೆ ಈ ಅಪಘಾತ ವಲಯದಲ್ಲಿ ರಿಫ್ಲೆಕ್ಟರು ಮತ್ತು ಬೋರ್ಡ್ಗಳನ್ನು ಅಳವಡಿಸುವ ಮುಖಾಂತರ ಸಾಮಾಜಿಕ ಕಳಕಳಿಯ ಜನರಿಗೆ ಅಂತ ತಿಳಿಸ್ಬೇಕಾಗಿದೆ. ಪೊಲೀಸ್ ಇಲಾಖೆ ಸಾಮಾಜಿಕ ಕಳಕಳಿ ಮತ್ತು ಪರಿಸರ ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಇವು ಏನು ಕೋಡೂರು ಈ ವಲಯದಲ್ಲಿ ಶಾಂತಪುರ ಪ್ಲೇಸಲ್ಲಿ ಈ ಆಕ್ಸಿಡೆಂಟ್ ಸ್ಪಾಟ್ ಇದೆ, ಅವಕ್ಕೆ ನಾವು ಯಾವುದು ಪೊಲೀಸ್ ಇಲಾಖೆಯಿಂದ ರಿಫ್ಲೆಕ್ಟರು ಮತ್ತು ಆಮೇಲೆ ಆ ಬೋರ್ಡ್ಗಳನ್ನು ಹಾಕೋದು, ಚಾಲಕರಿಗೆ ಎಚ್ಚೆತ್ತುಕೊಂಡು ಸೂಚನಾ ಫಲಕವನ್ನು ಹಾಕೋದು ಒಳ್ಳೆಯ ಕೆಲಸ. ಇದಕ್ಕೆ ಜೊತೆಗೆ ರಿಪ್ಪನ್ಪೇಟೆ ಪತ್ರಕರ್ತರು, ಪೊಲೀಸ್ ಇಲಾಖೆ, ಪೊಲೀಸ್ ಸಿಬ್ಬಂದಿಗಳೆಲ್ಲ ಸಹಕಾರ ಮಾಡಿದ್ದಾರೆ. ಜೊತೆಗೆ ನಾವು ಪಂಚಾಯತಿಯವರು ಕೂಡ ಸಹಕಾರ ಮಾಡಿದ್ವಿ. ಇದೇ ಥರ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳು ಮುಂದುವರಿಲಿ ಅಂತ ನಾವು ಕೇಳ್ಕೊತಾ ಇದ್ವಿ ಎಲ್ಲರಿಗೂ.
ಆ್ಯಂಗಲ್ ಕರೆಕ್ಟ್ ಇದೆಯಾ? ಆ್ಯಂಗಲ್ ಕರೆಕ್ಟ್ ಇದೆ ಸಾಕು. ಇದೆ ಅಂತೀವಿ.
ಅದೇ ಕರೆಕ್ಟ್.
ಒಟ್ಕೊಂಡು ಆಚೆ ನೀರು ಬಂದಿಲ್ಲ. ಆ ಮರ ಸ್ವಲ್ಪ ಜಾಸ್ತಿ ಐತಿ.